ಬದುಕು ಅನ್ನೋದು ನಮ್ಮ ಕೈಯಲ್ಲಿರುವ ಅತ್ಯಂತ ಅಮೂಲ್ಯ ಉಡುಗೊರೆ. ಪ್ರತಿಯೊಬ್ಬರೂ ತಮ್ಮದೇ ಆದ ಕನಸು, ತಮ್ಮದೇ ಆದ ಗುರಿಗಳನ್ನು ಹೊಂದಿರುತ್ತಾರೆ. ಆದರೆ ಎಲ್ಲ ಗುರಿಗಳ ಮಾರ್ಗ ಒಂದೇ ಅಲ್ಲ, ಹಾದಿಗಳು ವಿಭಿನ್ನ. ಅದರಲ್ಲಿ ಸಂಕಷ್ಟ, ಸೋಲು, ಅಸಮಾಧಾನ ಎಲ್ಲವೂ ಸಹಜ. ಆದರೆ ನೆನಪಿಡಿ ಸ್ನೇಹಿತರೆ, ಸವಾಲುಗಳಿಲ್ಲದ ಬದುಕೆಲ್ಲುಂಟು? ನಮ್ಮ ಜೀವನದಲ್ಲಿ ಒಮ್ಮೆ ಬಿದ್ದು ಹೋಗುವವರೆಗೂ ನಾವೇನು ಮಾಡಬಹುದು ಎಂಬುದನ್ನು ಅರಿಯಲಾರೆವು. ಆದರೆ ನಾವು ಎದ್ದಾಗಲೇ ನಮ್ಮ ಶಕ್ತಿ, ನಮ್ಮ ಸಾಮರ್ಥ್ಯ ನಮಗೆ ಗೊತ್ತಾಗೋದು. ಜೀವನದಲ್ಲಿ ತಾಳ್ಮೆ, ಶ್ರಮ, ದೃಢ ನಿಶ್ಚಯ ಎಂಬ ಮೂರು ಶಬ್ದಗಳು ನಮಗೆ ಬೆಳಕು ತೋರಿಸುತ್ತವೆ. ಇಂದು ನೀವು ಎಷ್ಟೇ ಹಿನ್ನಡೆ ಇರಲಿ, ನಾಳೆ ನೀವು ದೊಡ್ಡ ಗೆಲುವು ಸಾಧಿಸಬಲ್ಲಿರಿ. ನಿಮ್ಮ ಮೇಲೆ ನಂಬಿಕೆ ಇರಲಿ. ಬೇರೆ ಯಾರಿಗಾದರೂ ನಿಮ್ಮ ಕನಸುಗಳನ್ನು ನಿರ್ಣಯಿಸಲು ಬಿಡಬೇಡಿ. ಎಲ್ಲರೂ ತಮ್ಮ ಹಾದಿಯಲ್ಲಿ ಸಾಗ್ತಾರೆ. ಹತ್ತಾರು ಟೀಕೆಗಳು ಬರ್ತವೆ, ಜನ ನಮ್ಮ ಮೇಲೆ ನಾನಾ ರೀತಿ ಮಾತುಗಳಾಡ್ತಾರೆ. ಆದರೆ ನಾವು ನಮ್ಮ ಗುರಿ ಮೇಲೆ ಕಣ್ಣಿಟ್ಟಿದ್ದರೆ ಏನಾದರೂ ಸಾಧಿಸಬಹುದು. ನೆನೆಯಿರಿ, ಬಿರುಸಿನ ಬೀಜವನ್ನು ನೆಟ್ಟಾಗ ಅದರಲ್ಲಿ ನಾನಾ ಬಗೆಯ ಬಿರುಗಾಳಿ, ಮಳೆ, ಬಿಸಿಲು ಎಲ್ಲ ಎದುರಾಗುತ್ತದೆ. ಆದರೆ ಅಂತಿಮವಾಗಿ ಅದು ಬೃಹತ್ ವೃಕ್ಷವಾಗಿ ಬೆಳೆಯುತ್ತದೆ. ನಮ್ಮ ಬದುಕಿನ ಪ್ರಯತ್ನವೂ ಕೊನೆಗೆ ಫಲಿಸಲಿವೆ. ಹೆಚ್ಚು ಬಾರಿ ನಾವು ನಮ್ಮ ಸೋಲಿನಿಂದ ಹಿಂಜರಿಯುತ್ತೇವೆ. ಆದರೆ ಸೋಲು ಯಾವಾಗಲೂ ಅಂತ್ಯವಲ್ಲ, ಅದು ನಮ್ಮನ್ನು ಮತ್ತಷ್ಟು ಬಲಿಷ್ಠರನ್ನಾಗಿ ರೂಪಿಸೋದು. ಪ್ರತಿಯೊಂದು ಸೋಲು ಹೊಸ ಅವಕಾಶಕ್ಕೆ ದಾರಿ. ನೀವು ಯಾರಾದರೂ ಒಂದು ಬಾರಿ ಯೋಚಿಸಿ ನೋಡಿ, ನಾವು ಈಗಿರುವುದಕ್ಕಿಂತ ಹೆಚ್ಚು ಶಕ್ತಿಶಾಲಿಗಳಾಗಬಹುದು, ಹೆಚ್ಚು ಕ್ರಿಯಾಶೀಲರಾಗಬಹುದು. ನಮ್ಮ ಕನಸುಗಳನ್ನು ಜೀವಂತವಾಗಿ ನೋಡಲು ಒಂದು ಹೆಜ್ಜೆ ಮುಂದಕ್ಕೆ ಹಾಕುವ ಧೈರ್ಯ ಸಾಕು. ಅದೊಂದು ಹೆಜ್ಜೆಯೇ ನಿನ್ನನ್ನು ಜಯದ ಶಿಖರಕ್ಕೆ ಕೊಂಡೊಯ್ಯಬಲ್ಲದು. ಬದುಕಿನಲ್ಲಿ ಯೋಗ್ಯತೆ ಬೇಕು, ಯೋಚನೆ ಬೇಕು ಮತ್ತು ಅದರಂತೆ ಪ್ರಯತ್ನ ಬೇಕು. ಧೈರ್ಯವನ್ನು ಕೈ ಬಿಡಬೇಡಿ, ನಿರಾಶೆಗೆ ಮಡಿಕೊಡಬೇಡಿ. ಪ್ರತಿದಿನವೂ ಹೊಸ ಸ್ಫೂರ್ತಿಯಿಂದ ದಿನವನ್ನು ಶುರು ಮಾಡಿ. ನಿಮಗೆ ಕಷ್ಟ ಬಂತು ಎಂದರೆ ಅದನ್ನು ಒಂದು ಪಾಠವಾಗಿ ನೋಡಿ, ಮುಂದೆ ಸಾಗುವ ಶಕ್ತಿ ಮಾಡಿ. ಕೊನೆಗೆ, ಜೀವನವೆಂದರೆ ಒಂದು ಅವಸರದ ಓಟ ಅಲ್ಲ, ಅದು ಒಂದು ಉಲ್ಲಾಸಭರಿತ ಪಯಣ. ನಾವು ನಮ್ಮ ಜೀವನದ ನಾಯಕರು, ನಮ್ಮ ಕಥೆಯನ್ನು ನಾವು ಬರೆಯಬೇಕು. ನಗುತ್ತಾ ಕುಳಿತವರು ಜಯವಂತರು, ಅಳುತ್ತಾ ಕುಳಿತವರು ಸೋಲುವವರು. ಆದ್ದರಿಂದ ಸ್ನೇಹಿತರೆ, ಪ್ರತಿದಿನವೂ ನಗುತ್ತಲೇ ಹೊಸ ಕನಸುಗಳೊಂದಿಗೆ ಧೈರ್ಯದಿಂದ ಮುಂದೆ ಸಾಗೋಣ. ಯಶಸ್ಸು ನಮ್ಮನ್ನು ಹುಡುಕಿ ಬರುವಾಗ ನಾವು ನಾವಾಗಿರೋಣ. ಧನ್ಯವಾದಗಳು.